ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಅಂದರೆ ಭಾನುವಾರ ದಿನದಂದು ರಾತ್ರಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಮತ್ತು ಮೇಷ ಲಗ್ನ ವೃಷಭ ಲಗ್ನದಲ್ಲಿ ಸಂಭವಿಸ್ತಾ ಇದೆ. ಇದು ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ರಾಹುಗ್ರಸ್ತ ಚಂದ್ರಗ್ರಹಣ ಇದಾಗಿರುತ್ತೆ. ಯಾವಾಗ ಖಗೋಳದಲ್ಲಿ ಸೂರ್ಯ, ಭೂಮಿ, ಚಂದ್ರ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಈ ಒಂದು ಸೂರ್ಯನ ಕಾಂತಿಯನ್ನ ಭೂಮಿ ತಡೆ ಹಿಡಿಯುತ್ತೆ. ಆಗ ಭೂಮಿಯ ಹಿಂದ್ಗಡೆ ಹಿಂದ್ಗಡೆ ಭಾಗದಲ್ಲಿ ಸೊ ಕತ್ತಲು ಆವರಿಸುತ್ತೆ. ಅದನ್ನು ನಾವು ಅರ್ತ್ ಅಂಬ್ರ ಅಂತ ನಾವು ಕರಿತೀವಿ. ಇದೇ ಸಮಯದಲ್ಲಿ ಚಂದ್ರ ಈ ಒಂದು ಅರ್ತ್ ಅಂಬ್ರ ಒಳಗಡೆ ಪ್ರವೇಶ ಮಾಡ್ತಾರೆ. ಇದನ್ನು ನಾವು ಚಂದ್ರಗ್ರಹಣ ಅಂತ ಕರಿತೀವಿ. ಇದೇ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಸ್ಪರ್ಶಕಾಲ ಅಂತ ಕರಿತೀವಿ. ಮೊದಲು ಗ್ರಹಣ ಪ್ರಾರಂಭ ಆಗ್ತಕ್ಕಂಥದ್ದು ಯಾವಾಗ ಅಂತಂದ್ರೆ, ಚಂದ್ರ ಯಾವಾಗ ಅರ್ಥ ಅಂಬ್ರ ಒಳಗಡೆ ಪ್ರವೇಶ ಮಾಡ್ತಾರೋ ಅದನ್ನ ಸ್ಪರ್ಶಕಾಲ ಅಂತ ಕರಿತೀವಿ. ಆ ಸಮಯ ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಆಗಿರುತ್ತೆ. ಅಂದ್ರೆ ಅರ್ಥ ಅಂಬ್ರ ಒಳಗಡೆ ಎಂಟ್ರಿ ಕೊಡ್ತಕ್ಕಂಥದ್ದು ಚಂದ್ರ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ, ಅದನ್ನ ಸ್ಪರ್ಶಕಾಲ ಅಂತ ನಾವು ಕರಿತೀವಿ. ಯಾವಾಗ ಈ ಒಂದು ಚಂದ್ರ ಪೂರ್ತಿಯಾಗಿ ಮಧ್ಯಭಾಗಕ್ಕೆ ಬಂದು ಪೂರ್ತಿಯಾಗಿ ಕತ್ತಲ ಆವರಿಸುತ್ತೋ ಚಂದ್ರನಿಗೆ, ಅದನ್ನ ಮಧ್ಯಮ ಕಾಲ ಅಂತ ಕರಿತೀವಿ. ಅದು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಚಂದ್ರ ಪೂರ್ತಿ ಡಾರ್ಕ್ ಆಗ್ತಕ್ಕಂಥದ್ದು. ಆಮೇಲೆ ಚಂದ್ರ ಯಾವಾಗ ಈ ಒಂದು ಗ್ರಹಣದಿಂದ ಅಂದರೆ ಈ ಒಂದು ಅರ್ಥ ಅಂಬ್ರದಿಂದ ಹೊರಗಡೆ ಬರೋದಕ್ಕೆ ಪ್ರಾರಂಭ ಮಾಡ್ಕೊಳ್ತಾರೆ ಅಂದರೆ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಆದರೆ ಗ್ರಹಣ ಸಂಪೂರ್ಣವಾಗಿ ಮೋಕ್ಷಕಾಲ ಅಂತ ಕರಿತೀವಿ ನಾವು ಅದನ್ನು. ಸಂಪೂರ್ಣವಾಗಿ ಗ್ರಹಣ ಬಿಡ್ತಕ್ಕಂಥದ್ದು ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಈ ಟೋಟಲ್ ಈ ಗ್ರಹಣ ಏನು ನಡೀತಾ ಇದೆ, ಇದು ಅವಧಿ ಮೂರು ಗಂಟೆ ಮೂವತ್ತೊಂದು ನಿಮಿಷ. ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ ಈ ಮೂರು ಕಾಲದಲ್ಲೂ ಕೂಡ ಸ್ನಾನಾದಿಗಳನ್ನು ಆಚರಣೆ ಮಾಡಿಬಿಟ್ಟು, ಸೊ ಆ ಸಮಯದಲ್ಲಿ ಗ್ರಹಣ ದೋಷ ಇರ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಆ ಸಮಯದಲ್ಲಿ ಕೆಲವೊಂದು ಮಂತ್ರಗಳನ್ನು ಹೇಳ್ಕೋಬೇಕು, ನಾನು ಅದನ್ನು ಹೇಳ್ತಾ ಹೋಗ್ತೇನೆ. ಮತ್ತು ಯಾವ ರಾಶಿಯವರಿಗೆ ಈ ಗ್ರಹಣದ ಎಫೆಕ್ಟ್ ಇರುತ್ತೆ, ಯಾರಿಗೆ ಎಫೆಕ್ಟ್ ಇರೋದಿಲ್ಲ ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಯಾರ ಜನ್ಮ ರಾಶಿಯಿಂದ, ನಿಮ್ಮ ಜನ್ಮ ರಾಶಿಯಿಂದ ಒಂದನೆಯ ರಾಶಿ, ಎಂಟನೆಯ ರಾಶಿ, ಹನ್ನೆರಡನೆಯ ರಾಶಿ, ನಾಲ್ಕನೆಯ ರಾಶಿಯಲ್ಲಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆಯೋ, ನಿಮ್ಮ ಜನ್ಮ ರಾಶಿಯಿಂದ ಒಂದನೆಯ ರಾಶಿ, ಎಂಟನೆಯ ರಾಶಿ, ಹನ್ನೆರಡನೆಯ ರಾಶಿ ಮತ್ತು ನಾಲ್ಕನೆಯ ರಾಶಿಯಲ್ಲಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆಯೋ ಅವರಿಗೆ ಇದು ಅಶುಭ ಫಲವನ್ನು ಕೊಡುತ್ತೆ. ನೋಡಿ, ಅಶುಭ ಫಲ ಕೊಡುತ್ತೆ ಅಂತ ಹೆದರ್ಕೊಳ್ತಕ್ಕಂತಹ ಅವಶ್ಯಕತೆ ಇಲ್ಲ. ಅದು ಯಾವ ರಾಶಿಗಳು ಏನು ಅಂತ ನಾನು ನಿಮಗೆ ಹೇಳ್ತೇನೆ. ಆಮೇಲೆ ಯಾರ ಜನ್ಮ ರಾಶಿಯಿಂದ ದ್ವಿತೀಯ ಭಾವದಲ್ಲಿ, ಪಂಚಮ ಭಾವದಲ್ಲಿ, ನವಮ ಭಾವದಲ್ಲಿ ಹಾಗೆ ಸಪ್ತಮ ಭಾವದಲ್ಲಿ ಗ್ರಹಣ ನಡೀತಾ ಇದೆಯೋ ಅವರಿಗೆ ಮಿಶ್ರ ಫಲಿತಾಂಶಗಳು ಸಿಗುತ್ತೆ. ಅಂದರೆ ಪೂರ್ತಿ ಕೆಟ್ಟದ್ದು ಅಲ್ಲ, ಪೂರ್ತಿ ಒಳ್ಳೆಯದು ಅಲ್ಲ. ಆಮೇಲೆ ಯಾರಿಗೆ ಶುಭ ಫಲಿತಾಂಶಗಳನ್ನು ಕೊಡುತ್ತೆ ಅಂತಂದರೆ, ನಿಮ್ಮ ಜನ್ಮ ರಾಶಿಯಿಂದ ಗ್ರಹಣ ನಡೀತಕ್ಕಂತಹ ರಾಶಿಯ ಸ್ಥಾನ ಮೂರನೆಯ ಮನೆ, ಆರನೆಯ ಮನೆ, ಹನ್ನೊಂದನೆಯ ಮನೆ, ಹತ್ತನೆಯ ಮನೆ ಆಗಿದ್ದ ಪಕ್ಷದಲ್ಲಿ ಆ ರಾಶಿಯವರಿಗೆ ಈ ಗ್ರಹಣದ ಎಫೆಕ್ಟು ಅಥವಾ ದೋಷ ಅನ್ನೋದು ಇರುವುದಿಲ್ಲ. ಯಾಕೆ ಈ ಗ್ರಹಣ ಏನು ಎಫೆಕ್ಟು, ಏನು ಪ್ರ ಏನಾಗ್ಬಿಡುತ್ತೆ ಅಂತಕ್ಕಂತಹ ಒಂದು ಕ್ವಶನ್ ಮಾರ್ಕ್ ಕೂಡ ಬರ್ತಾ ಇರುತ್ತೆ. ನೋಡಿ, ಚಂದ್ರ ಮನಸ್ಸು ಕಾರಕ. ಈ ಗ್ರಹಣ ಸಂಭವಿಸಬೇಕಾದ್ರೆ, ಈ ಗ್ರಹಣ ಸಂಭವಿಸಿದ ನಂತರ ಕೆಲವು ದಿನಗಳಲ್ಲಿ ಒಂದು ಆರು ತಿಂಗಳು ಅಂತ ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಈ ಡ್ಯೂರೇಷನ್ ಏನಿದೆ ಇದನ್ನು ನಾವು ಸೂತಕ ಕಾಲ ಅಂತ ನಾವು ಕರಿತೀವಿ. ಅಂದರೆ ಚಂದ್ರ ಮನಸ್ಸು ಕಾರಕ, ನಮ್ಮ ಮನಸ್ಸನ್ನು ಕೇಂದ್ರೀಕರಣ ಕೇಂದ್ರೀಕೃತವಾಗಿಟ್ಟುಕೊಂಡು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಚಂದ್ರ ಪ್ರಮುಖವಾಗಿರ್ತಕ್ಕಂತಹ ಕಾರಣ. ತಾಯಿ ಕಾರಣ ಅಂದರೆ ಮಾತೃಕಾರಕ ಅಂತಲೂ ನಾವು ಕರಿತೀವಿ. ಮಾನಸಿಕ ಸುಖ ಸಿಗ್ಬೇಕಂದ್ರೆ ಚಂದ್ರ ತುಂಬ ಇಂಪಾರ್ಟೆಂಟ್. ಅಂತಹ ಚಂದ್ರನಿಗೆ ಗ್ರಹಣ ನಡೀತಾ ಇರೋದ್ರಿಂದ ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಆ ಒಂದು ಮನಸ್ಸು ಕಾರಕ ಚಂದ್ರ ಸ್ವಲ್ಪ ಗ್ರಹಣ ಹಿಡಿತಾ ಇರೋದ್ರಿಂದ ನಮ್ಮ ಮನಸ್ಸಿಗೆ ಕಂಟ್ರೋಲ್ ಇರೋದಿಲ್ಲ, ಭಾವೋದ್ವೇಗಕ್ಕೆ ಒಳಗಾಗ್ತೀವಿ, ಕೋಪ, ನೆಗೆಟಿವ್ ಆಲೋಚನೆ, ಏನಾದರೂ ಕೆಟ್ಟ ಕೆಟ್ಟ ಆಲೋಚನೆ ಬಂದು ಏನಾದರೂ ಅಚಾತುರ್ಯ ಮಾಡಿಕೊಂಡು ತೊಂದರೆಗೆ ಒಳ ತೊಂದರೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಯಾರಿಗೆ ಹೆಚ್ಚಾಗಿ ಇರುತ್ತೆ, ಯಾರಿಗೆ ಈ ಸಮಯದಲ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ಚಂದ್ರ ಮಹಾದಶ, ಚಂದ್ರಭುಕ್ತಿ, ರಾಹು ಮಹಾದಶ, ರಾಹು ಭುಕ್ತಿ ನಡೀತಾ ಇರುತ್ತೆ ಅವರಿಗೆ ಇದು ಹೆಚ್ಚಾಗಿ ತೀವ್ರತೆ ಅನ್ನೋದು ಇರುತ್ತೆ. ಇದನ್ನು ಹೊರತುಪಡಿಸಿ ಪ್ರಪಂಚದಲ್ಲಿ ಈಗ ಕೆಲವೊಬ್ಬರೀಗ ಕುಂಭರಾಶಿಗೆ ಈ ಗ್ರಹಣ ಸರಿ ಇಲ್ಲ, ಕುಂಭರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಕುಂಭರಾಶಿಯಲ್ಲಿ ಇಟ್ಟಿರ್ತಕ್ಕಂಥವ್ರಿಗೆ ತೊಂದರೆ ಆಗುತ್ತೆ ಅಂತ ಅಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ತೊಂದರೆ ಆಗುತ್ತೆ ಅಂತ ಹೇಳಿದ ತಕ್ಷಣ ಅವ್ರೇನೋ ಭಯ ಪಡ್ಕೊಳ್ತಕ್ಕಂತಹ ಅಗತ್ಯ ಇಲ್ಲ. ರಾಶಿ ಕೆಲವೊಂದು ರಾಶಿಗಳಿಗೆ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಉಬ್ಬಿ ಬೀಗ್ತಕ್ಕಂತಹ ಒಂದು ಅವಶ್ಯಕತೆನೂ ಇಲ್ಲ. ಅವರ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ನೋಡಿ, ಇನ್ನೊಂದನ್ನ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಗ್ರಹಣ ದೋಷ ಇರ್ತಕ್ಕಂತಹ ರಾಶಿಗಳು ಯಾವುದು ಅಂತಂದರೆ, ಮೊದಲನೇದಾಗಿ ಕುಂಭರಾಶಿ, ಮೀನರಾಶಿ, ನಂತರ ಕರ್ಕಾಟಕ ರಾಶಿ, ನಂತರ ವೃಶ್ಚಿಕ ರಾಶಿ. ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಈ ನಾಲ್ಕು ರಾಶಿಯವರು ಗ್ರಹಣವನ್ನು ನೋಡಬಾರ್ದು. ಈ ಗ್ರಹಣ ಕಾಲದಲ್ಲಿ ಆ ಗ್ರಹಣ ಮುಗಿದ ನಂತರ ಆ ಒಂದು ಕೆಲವೊಂದು ಈ ಗ್ರಹಣದ ಎಫೆಕ್ಟ್ ನಮಗೆ ಬಾರದಂತೆ ಕೆಲವೊಂದು ದೋಷದಿಂದ ಹೊರಗಡೆ ಬರೋದಕ್ಕೆ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು.
ಮತ್ತೆ ಇಲ್ಲೊಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ನೀವು ನೋಡ್ತಾ ಇರ್ತೀರಾ, ಗ್ರಹಣದ ಎಫೆಕ್ಟ್ ಈ ರಾಶಿಯವರಿಗಿದೆ, ತುಂಬ ಅನಾನುಕೂಲ ಸಿಕ್ಬಿಡುತ್ತೆ, ತುಂಬ ತೊಂದರೆಗೆ ಒಳಗಾಗ್ತೀರಾ, ಹಾಗಾಗ್ಬಿಡುತ್ತೆ. ಈ ಗ್ರಹಣದ ಸಮಯದಲ್ಲಿ ನಾವು ಹೋಮ ಮಾಡ್ತೀವಿ, ಪೂಜೆ ಮಾಡ್ತೀವಿ, ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿಬಿಟ್ಟು ನೀವು ಹಣ ಕಳಿಸಿ ನಾವಿಲ್ಲೇ ಕುತ್ಕೊಂಡು ಪೂಜೆ ಮಾಡ್ತೀವಿ, ನಿಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತ ಕೆಲ್ ಅಂತಕ್ಕಂತಹ ಒಂದು ಮಾತುಗಳು ಕೂಡ ನೀವು ಕೇಳ್ತಾ ಇರ್ತೀರಾ. ಅದನ್ನು ನಂಬಿ ಸುಮ್ಮನೆ ಹಣವನ್ನು ಖರ್ಚು ಮಾಡ್ಕೋಬೇಡಿ. ಇದು ಶಾಸ್ತ್ರದಲ್ಲಿ ಎಲ್ಲೂ ಇಲ್ಲ. ನೀವೆಲ್ಲೋ ದುಡ್ಡು ಕಳಿಸ್ಬಿಟ್ರೆ ಅವರೆಲ್ಲ ಕುತ್ಕೊಂಡು ಪೂಜೆ ಮಾಡಿಬಿಟ್ರೆ ನಿಮ್ಮ ಗ್ರಹಣದ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ಬಿಡುತ್ತೆ. ಇದು ಶುದ್ಧ ಸುಳ್ಳಾಗಿರುತ್ತೆ. ಹಾಗೆಯೇ ಈಗ ಧನುಸ್ಸು ರಾಶಿಯವರಿಗೆ ಚೆನ್ನಾಗಿದೆ ಈ ಗ್ರಹಣದಿಂದ, ವೃಷಭ ರಾಶಿಯವರಿಗೆ ಚೆನ್ನಾಗಿದೆ, ನೆಕ್ಸ್ಟ್ ಆಮೇಲೆ ಈ ತುಲಾ ರಾಶಿಯವರಿಗೆ ಚೆನ್ನಾಗಿದೆ, ಮತ್ತು ಆಮೇಲೆ ಈ ಒಂದು ಮೇಷರಾಶಿಯವರಿಗೆ ಚೆನ್ನಾಗಿದೆ. ಇವ್ರಿಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವರು ಉಬ್ಬಿ ಬೀಗ್ತಕ್ಕಂತಹ ಅವಶ್ಯಕತೆನೂ ಇಲ್ಲ. ಅರ್ಥ ಆಯ್ತಾ? ಚೆನ್ನಾಗಿಲ್ಲ ಅಂತ ಹೇಳಿದ ತಕ್ಷಣ ತೊಂದರೆ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ ಅಂತಕ್ಕಂತಹ ಭಾವನೆನೂ ಬೇಡ. ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಉಬ್ಬಿ ಬೀಗ್ತಕ್ಕಂತಹ ಭಾವನೆನೂ ಬೇಡ. ಮಿಶ್ರ ಫಲಿತಾಂಶಗಳಂತ ಹೇಳಿದ ತಕ್ಷಣ ಏನಪ್ಪಾ ಒಳ್ಳೇದಾಗ್ಬಿಡುತ್ತೋ ಕೆಟ್ಟದಾಗ್ಬಿಡುತ್ತೋ ಅಂತಕ್ಕಂತಹ ಯೋಚನೆನೂ ಮಾಡೋದು ಅಗತ್ಯ ಇರೋದಿಲ್ಲ. ಇನ್ನು ಈ ದಿನ ಈ ಗ್ರಹಣ ಪ್ರಾರಂಭ ಆಗ್ತಕ್ಕಂತಹ ಒಂದು ಐದಾರು ಗಂಟೆ ಹಿಂದೆನೇ ಸ್ವಲ್ಪ ಊಟ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ಸಾಯಂಕಾಲ ಒಂದು ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ ನೀವು ಊಟ ಮಾಡಿ ಆರಾಮಾಗಿ ಇರೋದಕ್ಕೆ ಪ್ರಯತ್ನ ಪಡಬೇಕು. ಯಾಕೆಂದರೆ ಲೇಟಾಗಿ ಊಟ ಮಾಡೋದ್ರಿಂದ ಹೊಟ್ಟೆ ಒಳಗಡೆ ಆಹಾರ ಇರುತ್ತೆ. ಆ ಗ್ರಹಣದ ಸಮಯದಲ್ಲಿ ಸ್ವಲ್ಪ ಕೆಲವೊಂದು ಆರೋಗ್ಯ ನಮಗೆ ತೊಂದರೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಸೊ ನಾವು ಊಟದ ಒಂದು ವಿಷಯದಲ್ಲಿ ಆ ಗ್ರಹಣ ಪ್ರಾರಂಭ ಆಗ್ತಕ್ಕಂತಹ ಒಂದು ಐದಾರು ಗಂಟೆ ಮುಂಚೆನೇ ನೀವು ಊಟ ಮಾಡಿ ಕುತ್ಕೋಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತೊಂದು ಬೇರೆ ರೀಸನ್ ಇರೋದಿಲ್ಲ. ಆಮೇಲೆ ಗರ್ಭಿಣಿ ಸ್ತ್ರೀಯರು, ಇಲ್ಲೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಗರ್ಭಿಣಿ ಸ್ತ್ರೀಯರು ಅಲ್ಲಾಡಬಾರ್ದು, ಸುಮ್ಮನೆ ಹಂಗೇ ಇರಬೇಕು ಹಿಂಗೇ ಇರಬೇಕು ಅಥವಾ ಮಲ್ಕೊಂಡೇ ಇರಬೇಕು, ಆ ಥರ ರಿಸ್ಟ್ರಿಕ್ಷನ್ಸ್ ಏನೂ ಇರೋದಿಲ್ಲ. ಈ ಗ್ರಹಣದ ದಿನ ನೀವು ಚಾಕು ಮುಟ್ಟೋದು, ಈ ಉಗುರಿನಿಂದ ನಿಮ್ಮ ಒಂದು ಚರ್ಮವನ್ನು ಕೆರ್ಕೊಳ್ತಕ್ಕಂಥದ್ದು, ಸೊ ಈ ಥರ ಕೆಲಸಗಳನ್ನು ಮಾಡಬೇಡಿ. ಸೊ ಪರಕೆ ಇಟ್ಕೊಳ್ತಕ್ಕಂಥದ್ದು, ಮತ್ತು ಸ್ವಲ್ಪ ಈ ಥರ ಎಲ್ಲ ನೀವು ಅವಾಯ್ಡ್ ಮಾಡಿ ಅವತ್ತು ನೆಮ್ಮದಿಯಾಗಿ ಊಟ ಮಾಡಿಕೊಂಡು ಒಂದು ನಾಲ್ಕೈದು ಗಂಟೆಗೆ, ವಯೋವೃದ್ಧರು ಕೂಡ ಅದೇ ಥರ ಮಾಡ್ಕೊಳ್ಳಿ. ಸ್ವಲ್ಪ ಪೇಷಂಟ್ಸು ಅಥವಾ ಏನಾದರೂ ಇರ್ತಕ್ಕಂಥವ್ರು ಸ್ವಲ್ಪ ಅವ್ರಿಗೆ ಏಳು ಗಂಟೆ ಅಷ್ಟೊತ್ತಿಗೆ ನೀವು ಊಟ ಮಾಡ್ಕೊಳ್ಳಿ. ಸ್ವಲ್ಪ ಅದಾದ ನಂತರ ಗರ್ಭಿಣಿ ಸ್ತ್ರೀಯರು ನಮಗೆ ಹೊಟ್ಟೆ ಹಸಿವಾದರೆ, ನಮಗೆ ಏಳು ಗಂಟೆ ಆದಮೇಲೆ ಹೊಟ್ಟೆ ಹಸಿವಾದರೆ ಏನು ಮಾಡಬೇಕು? ಹಣ್ಣು ಹಂಪಲುಗಳನ್ನು ತಿನ್ನಿ, ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಸೇಬು, ಇದಕ್ಕೆ ನೀವು ತಿನ್ನೋದಕ್ಕೆ ಏನೂ ತೊಂದರೆ ಇರೋದಿಲ್ಲ. ಆದರೆ ಹಾಲು, ಮಜ್ಜಿಗೆಯನ್ನು, ಮೊಸರನ್ನು ಆ ದಿನ ಸೇವಿಸೋದಕ್ಕೆ ದಯವಿಟ್ಟು ಯಾರು ಹೋಗಬೇಡಿ.
ಸೊ ಆರಾಮಾಗಿ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರ್ದು. ಅಂದರೆ ಆ ರಾತ್ರಿ ಹೊತ್ತು ಆ ಗ್ರಹಣದ ಒಂದು ಏನು ಅದನ್ನು ನಾವೇನಂತ ಕರಿತೀವಿ, ಆ ಕಿರಣಗಳು ನಮ್ಮ ಮೈ ಮೇಲೆ ಬೀಳದೇ ಇರೋ ಥರ ನೋಡ್ಕೊಳ್ಳಿ. ಮನೆ ಒಳಗಡೆ ಆರಾಮಾಗಿ ದೇವರ ಸ್ತೋತ್ರಗಳನ್ನು, ನಾನು ಹೇಳ್ತಕ್ಕಂತಹ ಸ್ತೋತ್ರಗಳನ್ನು ನೀವು ಪಾರಾಯಣ ಮಾಡ್ಕೊಳ್ತಾ ಕುತ್ಕೊಳ್ಳಿ. ಇದೇ ಥರ ಇರಬೇಕು, ಇದೇ ಥರ ಇರ್ ಅದೆಲ್ಲ ಏನೂ ಇಲ್ಲ. ಹ್ಯಾಪಿಯಾಗಿ ಆರಾಮಾಗಿ ನಿಮಗೆ ಕಂಫರ್ಟ್ ಥರನೇ ಕುತ್ಕೊಳ್ಳಿ, ಕಂಫರ್ಟ್ ಥರನೇ ಮಲ್ಕೊಳ್ಳಿ, ಅದೆಲ್ಲ ಇರೋದಿಲ್ಲ. ಬಟ್ ಮಲ್ಕೋಬೇಕಾದ್ರೆ ಬೋರ್ಲ ಮಲ್ಕೊಳೋದು ಅಥವಾ ಇನ್ನೊಂದು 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 ಆ ಥರ ಎಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ, ಅಷ್ಟು ಮಾತ್ರ ಹೇಳಬಲ್ಲೆ. ಇನ್ನು ಮುಖ್ಯವಾಗಿ ಈ ಗ್ರಹಣದಿಂದ ಸ್ವಲ್ಪ ತೊಂದರೆಗೆ ಒಳಗಾಗ್ತಾ ಇರ್ತಕ್ಕಂತಹ ರಾಶಿಗಳು ಯಾವುದು ಅಂತಂದು ನೋಡಿ, ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿಯವರು ಸ್ವಲ್ಪ ಜಾಗರೂಕತೆಯಿಂದ ಇರಿ. ಈ ಕರ್ ಈ ಒಂದು ಕರ್ಕಾಟಕ ರಾಶಿ, ಕುಂಭರಾಶಿ, ಮೀನರಾಶಿ, ವೃಶ್ಚಿಕ ರಾಶಿಯವರಿಗೆ ಏನಾದರೂ ಚಂದ್ರ ಮಹಾದಶ, ರಾಹು ಮಹಾದಶ, ಚಂದ್ರಭುಕ್ತಿ ಅಥವಾ ರಾಹು ಭುಕ್ತಿ ಏನಾದರೂ ನಡೀತಾ ಇದ್ದ ಪಕ್ಷದಲ್ಲಿ ಅವರಿಗೆ ಇದರ ತೀವ್ರತೆ ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ಬೇರೆ ಎಲ್ಲರಿಗೂ ಕೂಡ ಏನಾದರೂ ಆಗ್ಬಿಡುತ್ತೆ ಅಂತಂದಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ರಾತ್ರಿ ಹೊತ್ತು ಪ್ರಯಾಣ ತಪ್ಪಿಸಿ, ರ್ಯಾಶಾಗಿ ಡ್ರೈವಿಂಗ್ ಮಾಡಬೇಡಿ, ಕೆಟ್ಟ ಆಲೋಚನೆ ಬರೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಗಂಡ ಹೆಂಡತಿ ಮಧ್ಯೆ ಜಗಳ ಮಾಡೋದು, ಹೊಡೆದಾಡೋದು, ಬಡ್ದಾಡೋದು ಇದನ್ನೆಲ್ಲ ಹೋಗಬೇಡಿ. ಸ್ವಲ್ಪ ಈ ಸಮಯದಲ್ಲಿ ಈ ಒಂದು ಸ್ಪರ್ಶಕಾಲ, ಮೋಕ್ಷ ಕಾಲದಲ್ಲಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ಗ್ರಹಣದ ಸಮಯದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಕೇಳ್ತಕ್ಕಂಥದ್ದು, ಇದನ್ನ ಮಾಡ್ತಾ ಇರಿ. ಬೆಳಗ್ಗೆ ಆದ ತಕ್ಷಣ ಮತ್ತೆ ಸ್ನಾನ ಮಾಡಿಕೊಂಡು, ಯಥಾ ನೀವು ಮೋಕ್ಷ ಕಾಲದಲ್ಲಿ ಸ್ನಾನ ಮಾಡಿದ್ರು ಮತ್ತೆ ತಿರುದಿನ ಬೆಳಗ್ಗೆ ಸ್ನಾನ ಎಲ್ಲ ಆಚರಣೆ ಮಾಡ್ಕೊಂಡ್ಬಿಟ್ಟು ನೋಡಿ, ಒಂದು ಕಾಲು ಕೆ ಜಿ ಕರಿ ಉದ್ದಿನ ಬೇಳೆ ಒಂದು ಬೂದು ಬಣ್ಣದ ವಸ್ತ್ರದಲ್ಲಿ ಹಾಕಿ ಕಟ್ಟಿ ಹಾಕ್ಬಿಡಿ. ಆಮೇಲೆ ಒಂದು ಕಾಲು ಕೆ ಜಿ ಅಕ್ಕಿಯನ್ನ ಬಿಳಿ ವಸ್ತ್ರದಲ್ಲಿ ಹಾಕಿ ಈ ಒಂದು ಬೆಳ್ಳಿ ಅಥವಾ ಈ ಒಂದು ಕಾಪರಿಂದ ಮಾಡಿರ್ತಕ್ಕಂತಹ ಹಾವಿನ ಒಂದು ಆಕೃತಿ, ಪಗಡ ಅಂತ ನಾವು ಕರಿತೀವಿ, ಅಂದರೆ ಆ ಸರ್ಪದ ಆಕೃತಿ ಇರ್ತಕ್ಕಂತಹ ಒಂದು ಚಿತ್ರವನ್ನು ಅದು ಸಿಗುತ್ತೆ ನಿಮಗೆ ರೆಡಿಮೇಡು. ಮತ್ತು ಆಮೇಲೆ ಚಂದ್ರನ ಬಿಂಬವನ್ನು ಅದರ ಮೇಲೆ ಇಟ್ಬಿಟ್ಟು ದಕ್ಷಿಣೆ ತಾಂಬೂಲ ಸಮೇತ ಹತ್ತಿರದ ಬ್ರಾಹ್ಮಣರಿಗೆ ಕೊಟ್ಬಿಟ್ಟು ಅವರಿಗೆ ಗೌರವಪೂರ್ವಕವಾಗಿ ಅವರಿಗೆ ನಮಸ್ಕಾರವನ್ನು ನೀವು ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಅದಾದ ನಂತರ ಕೂಡ ಸ್ವಲ್ಪ ಪ್ರತಿನಿತ್ಯ ಮೃತ್ಯುಂಜಯ ಮಂತ್ರ, ಸ್ವಲ್ಪ ಓಂ ನಮಃ ಶಿವಾಯ ಇದನ್ನ ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಸ್ವಲ್ಪ ಮಾನಸಿಕವಾಗಿ ತೊಂದರೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಇದನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಇನ್ನು ಈ ಒಂದು ಗ್ರಹಣದಿಂದ ನೋಡಿ, ಮಿಕ್ಕಿದೆಲ್ಲ ರಾಶಿಗಳು ಕೂಡ ಸ್ವಲ್ಪ ನೀವೆಲ್ಲಾನು ಎಲ್ಲ ರಾಶಿಗಳು ಕೂಡ ಮಾಡ್ಕೊಳ್ಳಿ ನೀವು. ಆದರೂ ಕೂಡ ಈ ನಾಲ್ಕು ರಾಶಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಪೂರ್ವಭಾದ್ರ ನಕ್ಷತ್ರದವರು, ಮತ್ತು ಪುನರ್ವಸು ನಕ್ಷತ್ರದವರು, ಮತ್ತು ಆಮೇಲೆ ಈ ಒಂದು ವಿಶಾಖ ನಕ್ಷತ್ರದವರು, ಈ ಶತಭಿಷ ನಕ್ಷತ್ರದವರು ಸ್ವಲ್ಪ ಹುಷಾರಾಗಿ ಇರೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಸ್ವಲ್ಪ ನೀವು ಮತ್ತೆ ಮೇಷ ಲಗ್ನದಲ್ಲಿ ಯಾರಾದರೂ ಹುಟ್ಟಿದ್ರೆ, ವೃಷಭ ಲಗ್ನದಲ್ಲಿ ಯಾರಾದರೂ ಹುಟ್ಟಿದ್ರೆ ಸ್ವಲ್ಪ ಹುಷಾರಾಗಿರಿ. ಆಮೇಲೆ ನಾನು ಆಗಲೇ ಹೇಳಿದೆ, ಈ ಗ್ರಹಣ ಸಮಯದಲ್ಲಿ ನಿಮಗೆ ಹಂಗೆ ಮಾಡಿಬಿಡ್ತೀವಿ, ಆ ಪೂಜೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ, ನೀವು ಆನ್ಲೈನಲ್ಲಿ ಅಮೌಂಟ್ ಕಳಿಸ್ಬಿಡಿ, ನಾವು ಮಾಡಿಕೊಡ್ತೀವಿ, ಇದನ್ನೆಲ್ಲ ಹೇಳ್ತಕ್ಕಂತಹ ಒಂದು ಬ್ಯಾಚ್ ಕೂಡ ತಯಾರಾಗ್ತಾ ಇರುತ್ತೆ. ಸೊ ಅಂಥವಕ್ಕೆಲ್ಲ ನೀವು ಕಿವಿ ಕೊಡೋದಕ್ಕೆ ಹೋಗಬೇಡಿ. ನಾನು ಹೇಳಿರ್ತಕ್ಕಂತಹ ಮಂತ್ರಗಳು ಸಾಕು, ಮತ್ತೇನು ಕೇಳಿಸೋದು ಬೇಡ. ಆ ಪರಿಹಾರ ಮಾಡ್ಕೊಳ್ಳಿ, ಪ್ರತಿನಿತ್ಯ ಅದನ್ನು ಮಾಡ್ಕೊತ ಬನ್ನಿ. ಸಾಧ್ಯ ಆದರೆ ಆ ತಿರುಗಿದಿನ ಬೆಳಗ್ಗೆ, ಗ್ರಹಣ ಆದ ತಿರುಗಿದಿನ ಬೆಳಗ್ಗೆ ಅಕ್ಕಿ ಮತ್ತು ಆ ಬಿಳಿ ವಸ್ತ್ರದಲ್ಲಿ ಏನು ಮತ್ತು ಬೂದು ಬಣ್ಣದ ವಸ್ತ್ರದಲ್ಲಿ ಕರಿ ಉದ್ದಿನ ಬೇಳೆ ಹಾಕಿ ಆ ಚಂದ್ರಬಿಂಬ, ಆ ಸ ಆ ಸರ್ಪದ ಬಿಂಬವನ್ನು ಹಾಕಿ ನೀವು ಕೊಡ್ತೀರಲ್ಲ, ಆ ಸಮಯದಲ್ಲಿ ಒಂದೊಂದು ಲೀಟ್ರ್ ಹಾಲನ್ನು ಕೂಡ ನೀವು ಕೊಡೋದಕ್ಕೆ ಪ್ರಯತ್ನ ಪಟ್ಟರೆ ಮತ್ತಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಮಿಕ್ಕಿದ ಎಲ್ಲ ರಾಶಿಯವರು ಕೂಡ ಸ್ವಲ್ಪ ನೀವು ಪರಿಹಾರ ಕ್ರಮಗಳನ್ನು, ಅಂದರೆ ಸ್ಪರ್ಶ ಕಾಲದಲ್ಲಿ ಸ್ನಾನ, ಮೋಕ್ಷ ಕಾಲದಲ್ಲಿ ಸ್ನಾನ, ಇದನ್ನು ಮಾಡ್ಕೊಳ್ತಾ ಮನಸ್ಸನ್ನು ಕಂಟ್ರೋಲಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಚಂದ್ರ ಮನಸ್ಸು ಕಾರಕ. ನಿಮ್ಮ ಮನಸ್ಸನ್ನು ಕೆಟ್ಟ ಕೆಟ್ಟ ಯೋಚನೆಗೆ ಬಿಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಈ ಸಮಯದಲ್ಲಿ ಜಾಗರೂಕತೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಅದು ಬಿಟ್ಟರೆ ಮತ್ತೆ ಎಂಥದ್ದು ಇರೋದಿಲ್ಲ, ಹೆದರಿಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ರಾಹು ದಶ, ಚಂದ್ರ ಮಹಾದಶ, ಚಂದ್ರಭುಕ್ತಿ, ರಾಹು ಭುಕ್ತಿ ನಡೀತಾ ಇರ್ತಕ್ಕಂಥವ್ರಿಗೆ ಮಾತ್ರ ಈ ಗ್ರಹಣದ ತೀವ್ರತೆ ಇರುತ್ತೆ. ಅದು ಬಿಟ್ಟರೆ ಮತ್ತೆ ಎಂಥದ್ದು ಇರೋದಿಲ್ಲ. ಈ ಈ ಒಂದು ಪರಿಹಾರ ಕ್ರಮಗಳನ್ನು ಅನುಸರಿಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಆಶಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.